Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಸ್ಯಾರೀಸ್ನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಊರಿಂದ ಅಣ್ಣ ಬಂದಿದ್ದ, ಹಂಗಾಗಿ ಅಮ್ಮಂದು ಮತ್ತು ಅಜ್ಜಿ ಸೀರೆ ಎಲ್ಲ ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ಆ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ನಾನೀಗ ವೀಡಿಯೋನ ಮಾಡ್ತಾಯಿದ್ದೀನಿ. ಆ ಕಾವ್ಯಂಗೂ ಆಫ್ಟರ್ನೂನ್ ಕ್ಲಾಸಿಗೆ ಬರಬೇಕಾದ್ರೆ ಸ್ಯಾರೀಸ್ನ ತೊಗೊಂಬರಕ್ಕೆ ಹೇಳಿದ್ದೀನಿ. ಅವ್ರದನ್ನ ಅಲ್ಲಿ ನಾನು ವೀಡಿಯೋ ಮಾಡಿ ಒಟ್ಟಿಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾವ್ಯಾವ ಸ್ಯಾರೀಸ್ ಎಲ್ಲ ತಂದಿದ್ದೀನಿ ಅಂದ್ಬಿಟ್ಟು ಹಾಗೆ ನಿಮಗೂ ಕೂಡ ತೋರಿಸ್ಬಿಡ್ತೀನಿ. ಕೆಲವ್ರಿಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಯಾವ ರೀತಿ ಸೆಲೆಕ್ಷನ್ ಮಾಡಿರ್ಬೋದು ಅಂದ್ಬಿಟ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಸ್ವಲ್ಪ ಜಾಸ್ತಿ ನೋಡಿದ್ವಿ ಅಷ್ಟೇ. ಬಟ್ ಫೈನಲಿ ನನಗೆ ಎಲ್ಲದೂ ಕೂಡ ಸಮಾಧಾನ ಆಯಿತು. ನಾನು ತೊಗೊಂಡಿದ್ದು ಪ್ರೈಸು ಕೂಡ ಓಕೆ. ಹಾಗೆ ನನಗೆ ಯಾವ ಥರ ಬೇಕಿತ್ತು ಅದೇ ಥರ ಸ್ಯಾರೀಸ್ ಕೂಡ ನನಗೆ ಸಿಕ್ಕಿದೆ. ಬನ್ನಿ ಈಗ ವೀಡಿಯೋನ ಲೇಟ್ ಮಾಡೋದು ಬೇಡ, ಬೇಗ ಸ್ಟಾರ್ಟ್ ಮಾಡಿಬಿಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಯಾರಾದರೂ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾಯಿದ್ರೆ ಒಂದ್ಸಲ ನನ್ನ ಪೇಜಲ್ಲಿ ಹೋಗಿ ನನ್ನ ವೀಡಿಯೋಸ್ನೆಲ್ಲ ಚೆಕ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ, ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಗೆ ಏನು ಅನ್ನಿಸ್ತು ವೀಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟಿಗೆ ಬಂದು ನನ್ನ ಫೇವ್ರೆಟ್ ಕಲರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇದು ಒಂದು ಪರ್ಪಲ್ ಕಲರಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಸಿಲ್ವರ್ ಕಾಂಬಿನೇಷನ್ ಬಂದಿದೆ, ಜಾರ್ಜೆಟ್ ಮೆಟೀರಿಯಲು. ಎಷ್ಟು ವೆಯ್ಟ್ ಇದೆ ಅಂದರೆ ಸ್ಯಾರಿ ತುಂಬಾ ಚೆನ್ನಾಗಿದೆ. ಎಲ್ಲಾದರೂ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗೋವಾಗ ಸಿಂಪಲ್ಲಾಗಿ ಯಾವ್ದಾದ್ರು ಫಂಕ್ಷನ್ಗೂ ಕೂಡ ಆರಾಮಾಗಿ ಉಟ್ಕೋಬೋದು. ಬ್ಲೌಸು ಕೂಡ ಸೇಮ್ ಕಲರಲ್ಲೇ ಬಂದಿದೆ. ಬಟ್ ನನಗೆ ಕಾಂಟ್ರಾಸ್ಟಲ್ಲಿ ಸಿಲ್ವರ್ ಕಲರಲ್ಲಿ ಬ್ಲೌಸ್ ಒಂದು ರೆಡಿ ಬ್ಲೌಸ್ನ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, ಸಿಕ್ಕಿದ್ರೆ ನೆಕ್ಸ್ಟ್ ಯಾವಾಗಾದರೂ ಹೋದಾಗ ತಗೊಂಡು ಬರೋಣ ಅಂತ. ಈ ಬ್ಲೌಸು ಕೂಡ ಚೆನ್ನಾಗೇ ಇದೆ ನೋಡಿ, ಈ ಥರ ಬಂದಿದೆ. ನೋಡೋಣ, ಇಲ್ಲಾಂದರೆ ಬ್ಲೌಸ್ ಯಾರಾದರೂ ಚೆನ್ನಾಗಿ ಹೊಲಿಯೋರು ಸಿಕ್ಕಿದ್ರೆ ಬ್ಲೌಸ್ನೇ ಬೋಟ್ ನೆಕ್ಕಲ್ಲಿ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ನನಗೆ ಬೋಟ್ ನೆಕ್ ತುಂಬಾ ಇಷ್ಟ ಆಗ್ತಿದೆ. ಹಂಗಾಗಿ ಹೇಗಿದೆ ಈ ಸ್ಯಾರಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಫುಲ್ಲು ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಬಂದಿದೆ, ಫುಲ್ಲು ಇದೇ ಥರ ಇದೆ. ಕಾವ್ಯನೂ ಇದೇ ಥರದ್ರಲ್ಲಿ ಸ್ಯಾರೀಸ್ ಎರಡು ತಗೊಂಡ್ರು. ಹಾಗೆ ಮಾನಸ ಕೂಡ ಅವರ ಅವರು ಕೂಡ ಒಂದು ತಗೊಂಡ್ರು. ಸ್ವಲ್ಪ ಡಿಫ್ರೆನ್ಸ್ ಇದೆ, ಬಟ್ ಮೆಟೀರಿಯಲ್ ಸೇಮು. ಈ ಸ್ಯಾರಿ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಆರಾಮಾಗಿ ತಗೋಬೋದು. ಹೋಲ್ಸೇಲ್ ಶೇಪ್ ಶಾಪು ನಾವು ತಗೊಂಡಿದ್ದು, ಹಂಗಾಗಿ ಆರಾಮಾಗಿ ತಗೋಬೋದು. ರೀಟೇಲ್ ಶಾಪಲ್ಲಿ ಸೇಮು ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾರೆ. ಒಂದು ಹಂಡ್ರೆಡ್ ಇಲ್ಲ ಒನ್ ಫಿಫ್ಟಿ ಬಿಡ್ಬೋದು ಅಷ್ಟೇ. ಬಟ್ ನಾವು ಕೊಟ್ಟಿದ್ದು ಜಸ್ಟು ಫೈವ್ ಫಿಫ್ಟಿ ಅಷ್ಟೇ. ತುಂಬಾ ಚೆನ್ನಾಗಿದೆ, ಫೈವ್ ಫಿಫ್ಟಿಗೆ ವರ್ತ್ ಅಂತಲೇ ಹೇಳ್ಬೋದು. ಟೋಟಲಾಗಿ ನಾಲ್ಕು ಐದು ಸೀರೀಸು ಐದು ಸೀರೆಗಳನ್ನ ಇದೇ ಥರ ತೊಗೊಂಡ್ವಿ. ನಾನೊಂದು, ಕಾವ್ಯ ಎರಡು ತೊಗೊಂಡ್ರು, ಮಾನಸ ಮತ್ತು ಅವ್ರ ಸಿಸ್ಟರ್ ಇಬ್ಬರು ಒಂದೊಂದನ್ನು ತೊಗೊಂಡ್ರು, ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಫಸ್ಟ್ ಸ್ಯಾರಿ.
ನೆಕ್ಸ್ಟು ಬಂದು ಈ ಥರ, ಇದು ಬ್ಲ್ಯಾಕ್ ಕಲರಲ್ಲಿ ಇದ್ದಿದ್ರಿಂದ ನಂಗೆ ಇಷ್ಟ ಆಯಿತು. ಬ್ಲ್ಯಾಕ್ ಕಲರಲ್ಲಿ ಆಲ್ರೆಡಿ ತುಂಬ ಸ್ಯಾರಿ ಮತ್ತು ಡ್ರೆಸ್ ಎಲ್ಲ ಇದೆ, ಬಟ್ ಇದು ಇಷ್ಟ ಆಯಿತು. ಅಮ್ಮಂಗೂ ಕೂಡ ಬ್ಲ್ಯಾಕ್ ಕಲರ್ ಇಷ್ಟ, ಹಂಗಾಗಿ ಇಬ್ಬರಲ್ಲಿ ಒಬ್ರಿಗೆ ಆಗುತ್ತೆ ಅಂದ್ಬಿಟ್ಟು ತಗೊಂಡೆ. ಅಮ್ಮನೂ ಕೂಡ ಇಷ್ಟಪಡ್ತಾರೆ ಬ್ಲ್ಯಾಕ್ ಕಲರ್ ಸ್ಯಾರೀಸ್ ಎಲ್ಲ. ಹಂಗಾಗಿ ಇದೊಂಥರ ಸಿಲ್ಕ್ ಥರ ಇದೆ, ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ. ಈ ಥರ ಇದೆ ಸ್ಯಾರಿ. ಇದಕ್ಕೆ ಹಬ್ಬಕ್ಕೆ ಅಂತ ಏನಿಲ್ಲ, ಇದು ಫುಲ್ಲು ಬ್ಲ್ಯಾಕು ಅಲ್ಲ, ಒಂದು ಸ್ವಲ್ಪ ಡಾರ್ಕಲ್ಲಿ ಬ್ರೌನ್ ಬರುತ್ತೆ. ಬ್ಲೌಸ್ ಬಂದು ಈ ಥರ ಬಂದಿದೆ, ಈ ಥರ ಬ್ಲೌಸ್ ಬುಟ್ಟ ಬುಟ್ಟ ಬ್ಲೌಸ್ ಬಂದಿದೆ. ಚೆನ್ನಾಗಿದೆ, ಲುಕ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು ಬ್ಲ್ಯಾಕು. ಹಂಗಾಗಿ ಅದು ನೋಡಿದ ತಕ್ಷಣ ಅದರಲ್ಲಿ ಯಾವುದೇ ಸ್ಯಾರಿ ಕಂಡ್ರೂ ನನಗೆ ಸ್ಯಾರಿ ಆಗಿರ್ಬೋದು ಡ್ರೆಸ್ಸೇ ಆಗಿರ್ಬೋದು ಬ್ಲ್ಯಾಕಲ್ಲಿ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಹಾಗಾಗಿ ಇದೊಂದನ್ನು ತಗೊಂಡೆ. ಈ ಸ್ಯಾರಿ ಪ್ರೈಸ್ ಬಂದು six six hundred six thirty ಏನೋ ಅನಿಸುತ್ತೆ ಅಷ್ಟೇ ಇದಕ್ಕೆ ನಾವು ಕೊಟ್ಟಿದ್ದು. ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಈ ಥರ ಒಂದು ಸಿಂಪಲ್ ಸ್ಯಾರಿನ ತಗೊಂಡೆ. ಇದು ಅಷ್ಟೇ ಜಾರ್ಜೆಟ್ ಮೆಟೀರಿಯಲ್ ಥರ ಇದೆ, ಬಟ್ ಕಲರ್ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಯಿತು. ಈ ಕಾಂಬಿನೇಷನಲ್ಲಿ ಆಲ್ರೆಡಿ ನನ್ನ ಹತ್ರ ಒಂದು ಸ್ಯಾರಿ ಇದೆ, ಬಟ್ ಇದು ತುಂಬಾ ಇಷ್ಟ ಆಯಿತು. ಜಸ್ಟ್ ತ್ರೀ ತರ್ಟಿ ರುಪೀಸ್ ಅಷ್ಟೇ ಇದು. ವೆಯ್ಟು ಕೂಡ ಇದೆ, ಹಾಗೆ ಕಲರು ಕೂಡ ಚೆನ್ನಾಗಿದೆ. ಎಲ್ಲಾದರೂ ಸಿಂಪಲ್ಲಾಗಿ ಎಲ್ಲಾದರೂ ಉಟ್ಕೊಳ್ಳೋಕ್ಕೆ ಇರಲಿ ಅಂದ್ಬಿಟ್ಟು ತಗೊಂಡೆ. ಯಾಕೆ ಅಂದರೆ ಸೀರೆಗಳು ತುಂಬ ಇದೆ ನನ್ನ ಹತ್ರ, ಬಟ್ ಬ್ಲೌಸ್ಗಳು ಸರಿ ಹೋಗಲ್ಲ, ಇವಾಗಿಗೆ ಸೈಜ್ಗಳು ಸರಿ ಹೋಗಲ್ಲ. ಹಂಗಾಗಿ ಇತ್ತೀಚೆಗೆ ಒಂದು ಸ್ವಲ್ಪ ಸ್ಯಾರಿ ಕಲೆಕ್ಷನ್ಸ್ನ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಕಾಸ್ಟ್ಲಿದು ಏನಲ್ಲ, ಜಸ್ಟ್ ತ್ರೀ ತರ್ಟಿ ರುಪೀಸ್ ಅಷ್ಟೇ. ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಇದರಲ್ಲಿ ಇನ್ನೂ ಕಲರ್ ಆಪ್ಷನ್ಸ್ ಎಲ್ಲ ತುಂಬಾ ಇತ್ತು. ರೆಡ್ಡು ಎಲ್ಲೋ ಜೊತೆಗೆ ಜಾಸ್ತಿ ಕಾಂಬಿನೇಷನ್ನ ಕೊಟ್ಟಿದ್ರು. ಎಲ್ಲೋ ಜೊತೆ ರೆಡ್ಡು, ಗ್ರೀನು, ಮೆರೂನ್ ಕಲರು ಆ ಥರ ಎಲ್ಲ ಇತ್ತು. ನನಗೆ ಈ ಕಾಂಬಿನೇಷನ್ ಇಷ್ಟ ಆಯಿತು. ಇದರಲ್ಲಿ ನಾನು ಒಂದು ತಗೊಂಡೆ, ಹಾಗೆ ಮಾನಸ ಅವರ ಸಿಸ್ಟರ್ ಅವರು ಕೂಡ ಒಂದು ಸ್ಯಾರಿನ ತಗೊಂಡ್ರು. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟು ಈ ಥರ ಒಂದು ಸ್ಯಾರಿ, ಇದು ಡಾರ್ಕ್ ಮೆರೂನ್ ಕಲರಲ್ಲಿದೆ. ಇದಕ್ಕೆ ಬ್ಲೌಸ್ ಪೀಸ್ ಈ ಥರ ಕೊಟ್ಟಿದ್ದಾರೆ ಸಪ್ರೇಟಾಗಿ. ಬಟ್ಟೆ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ದೆ, ಇದನ್ನು ಎಷ್ಟೊಂದು ಸಲ ನೋಡಿದ್ದೆ ತಗೋಬೇಕು ಅಂದ್ಬಿಟ್ಟು. ಅಮ್ಮನೂ ಕೂಡ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಈ ಕಲರ್ನ ಇಷ್ಟಪಟ್ಟಿದ್ರು, ಈ ಥರ ಬೇಕು ಅಂದ್ಬಿಟ್ಟು. ಬಟ್ ಅವರು ವೈನ್ ಕಲರಲ್ಲಿ ಕೇಳಿದರು. ಅಲ್ಲಿ ವೈನ್ ಕಲರ್ ನಂಗೆ ಸಿಗಲೇ ಇಲ್ಲ. ಒಂದು ಕಡೆ ಹೋಗಿದ್ವಿ, ಅಲ್ಲಿ ಎರಡು ಪೀಸ್ ಇತ್ತು, ಅದನ್ನು ಆಲ್ರೆಡಿ ಒಬ್ಬರು ತೊಗೊಂಬಿಟ್ಟಿದ್ರು. ಹಾಗಾಗಿ ಈ ಕಲರೇ ನಂಗೆ ಇಷ್ಟ ಆಯಿತು, ಪರವಾಗಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ತಗೊಂಡೆ. ಚೆನ್ನಾಗಿದೆ, ಒಂಥರ ಅಫಿಷಿಯಲ್ ಕಲರು. ಅಮ್ಮಂಗೆ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ತಗೊಂಡೆ ನಾನು. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಈಗ ಅದನ್ನು ಪ್ಯಾಕಿಂಗ್ ಎಲ್ಲ ಬಿಚ್ಚೋದು ಬೇಡ, ಹೀಗೆ ಕೊಟ್ಟು ಕಳ್ಸೋಣ ಬಾಕ್ಸಲ್ಲಿ ಅಂದ್ಬಿಟ್ಟು ಬಿಚ್ಚಿಲ್ಲ.
ಬ್ಲೌಸ್ ಬಂದು ಈ ಥರ ಕೊಟ್ಟಿದ್ದಾರೆ. ಇದೊಂಥರ ಡಿಫ್ರೆಂಟಾಗಿ ಲುಕ್ಕು ಸಖತ್ತಾಗಿರುತ್ತೆ. ನಾನು ಎಷ್ಟೊಂದು ಜನ ಉಟ್ಟಿರೋದು ನೋಡಿದ್ದೆ. ನನಗೂ ಕೂಡ ಒಂಥರ ತ ಒಂದ್ಸಲ ಈ ಥರ ಸ್ಯಾರಿ ತಗೋಬೇಕು ಅಂತ ಆಸೆ ಇತ್ತು. ಬಟ್ ನೋಡೋಣ, ಮುಂದೆ ಯಾವಾಗಾದರೂ ತಗೊತೀನಿ. ಇದೀಗ ಸದ್ಯಕ್ಕೆ ಅಮ್ಮಂಗೆ ಅಂತ ತಂದಿರೋದು. ಹೇಗಿದೆ ಅಂದ್ಬಿಟ್ಟು ಹೇಳಿ ಕಮೆಂಟಲ್ಲಿ. ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ನಾವು ಕೊಟ್ಟಿರೋದು. ಶಾಪ್ಗಳಲ್ಲೆಲ್ಲ ಟೂ ತೌಸಂಡ್ ಎಲ್ಲ ಹೇಳ್ತಾರೆ, ಬಟ್ ಹೋಲ್ಸೇಲ್ ಶಾಪಲ್ಲಿ ತಗೊಂಡಿದ್ರಿಂದ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಈ ಸ್ಯಾರಿ ಸಿಕ್ಕಿದೆ. ಕಲರ್ ಆಪ್ಷನ್ ತುಂಬಾ ಇತ್ತು, ಪರ್ಪಲ್ಲು, ಬ್ಲೂ, ಗ್ರೀನ್ ಎಲ್ಲ ಕಲರ್ಸು ಇತ್ತು. ಇದು ಈಗ ಟ್ರೆಂಡಿಂಗಲ್ಲಿ ಇರೋಂಥ ಸ್ಯಾರಿ. ಆಲ್ರೆಡಿ ತುಂಬ ಜನ ಉಟ್ಬಿಟ್ಟಿದ್ದಾರೆ, ಬಟ್ ನಮ್ಮ ಹತ್ರ ಇಲ್ವಲ್ಲ ಅಂದ್ಬಿಟ್ಟು ನಾನು ಈ ಥರ ತೊಗೊಂಡೆ. ವೆಯ್ಟು ಚೆನ್ನಾಗಿದೆ, ಸ್ಯಾರಿ ಕೂಡ ಚೆನ್ನಾಗಿದೆ. ಕೆಲವರು ವೆಯ್ಟ್ ಲೆಸ್ ಸ್ಯಾರಿನ ಇಷ್ಟಪಡ್ತಾರೆ, ಕೆಲವರು ವೆಯ್ಟ್ ಇರೋದನ್ನು ಇಷ್ಟಪಡ್ತಾರೆ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ನಮಗೂ ಕೆಲವೊಂದು ಸ್ಯಾರಿಗಳಲ್ಲಿ ವೆಯ್ಟ್ ಇರಬಾರ್ದು, ಅಂದರೆ ರೇಷ್ಮೆ ಸೀರೆ ಆ ಥರದ್ರಲ್ಲೆಲ್ಲ ತುಂಬ ವೆಯ್ಟ್ ಇರೋದು ಕೂಡ ಕಷ್ಟ ಅನಿಸುತ್ತೆ. ಬಟ್ ನನ್ನ ಮದುವೆಯಲ್ಲಿ ನಾನು ತಗೊಂಡಿದ್ದಂಥ ಸ್ಯಾರಿ ಮಾತ್ರ ನಂಗೆ ತುಂಬಾ ಇಷ್ಟ. ಆ ಥರ ಮತ್ತೆ ನಂಗೆ ಸ್ಯಾರಿ ಸಿಕ್ಕೇ ಇಲ್ಲ. ನನ್ನ ರಿಸೆಪ್ಷನ್ ಸ್ಯಾರಿ ಎಷ್ಟು ವೆಯ್ಟ್ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಆ ಥರ ಈಗ ಬರೋದೇ ಇಲ್ಲ ಬಿಡಿ. ಅದು ಸುದರ್ಶನಲ್ಲಿ ತಗೊಂಡಿದ್ದು ರಿಸೆಪ್ಷನಲ್ಲಿ. ಆ ಥರ ನಾನು ನೋಡ್ತಿದ್ದೀನಿ. ನನಗೆ ಸ್ವಲ್ಪ ವೆಯ್ಟ್ ಇರೋದೇ ಇಷ್ಟ ಆಗುತ್ತೆ, ಯಾಕೆ ಅಂದರೆ ಪ್ಲೀಟ್ಸ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಹಾರಾಡಲ್ಲ, ಆ ಥರ ಏನೂ ಆಗಲ್ಲ. ಹಂಗಾಗಿ ನಂಗೆ ವೆಯ್ಟ್ ಇರೋ ಸ್ಯಾರೀಸೇ ಸ್ವಲ್ಪ ಇಷ್ಟ ನನಗೆ. ಆ ಥರದ್ದನ್ನು ನಾನು ಜಾಸ್ತಿ ನೋಡ್ತೀನಿ. ಫ್ಯಾನ್ಸಿ ಸ್ಯಾರಿಗಳೆಲ್ಲ ಉಡಬೇಕು ಅಂದರೆ ಅದರಲ್ಲಿ ಲೈಟ್ ವೆಯ್ಟ್ನ ನನಗೆ ಇಷ್ಟ ಆಗುತ್ತೆ, ಲೈಟ್ ವೆಯ್ಟ್ ಸ್ಯಾರಿಗಳು ಇಷ್ಟ ಆಗುತ್ತೆ. ಇದು ಒಂದಾಯಿತು. ನೆಕ್ಸ್ಟು ಬಂದು ಈ ಥರ ಒಂದು ಫ್ಯಾನ್ಸಿ ಸ್ಯಾರಿ. ಇದು ಬಂದು ನಮ್ಮ ಅತ್ತೆಗೆ ಅಂತ ತಗೊಂಡೆ. ನಮ್ಮ ಅತ್ತೆ ಅವ್ರಿಗೆ ಈ ಥರ ಬಾರ್ಡರ್ ಸ್ಯಾರಿಗಳೆಲ್ಲ ಇಷ್ಟ ಆಗಲ್ಲ, ಅವ್ರಿಗೆ ಒಂದು ಸ್ವಲ್ಪ ಈ ಥರ ಫ್ಯಾನ್ಸಿ ಸೀರೆಗಳನ್ನ ಇಷ್ಟಪಡ್ತಾರೆ. ಹಾಗಾಗಿ ಇದನ್ನು ನೀವು ನೋಡಿರ್ಬೋದು, ಲಾಸ್ಟು ಫಸ್ಟ್ ಬ್ಯಾಚು ಸ್ಟೂಡೆಂಟ್ಸ್ದು ನಾನು ಸರ್ಟಿಫಿಕೇಟ್ ಡೇಲಿ ನಾನು ಬ್ಲ್ಯಾಕ್ ಕಲರ್ನ ಉಟ್ಟಿದ್ದೆ. ಅದರಲ್ಲೇ ಅವರಿಗೆ ಈ ಥರ ವೈನ್ ಕಲರಲ್ಲಿ ತೊಗೊಂಬಂದಿದ್ದೀನಿ. ಇದಕ್ಕೆ ಬ್ಲೌಸ್ ಕಾಂಟ್ರಾಸ್ಟಾಗಿ ಬಂದಿದೆ. ನನಗೆ ಬ್ಲ್ಯಾಕ್ ಸ್ಯಾರಿಗೆ ಮೆರೂನ್ ಬಂದಿತ್ತು, ಇವ್ರಿಗೆ ವೈನ್ ಕಲರ್ಗೆ ಗ್ರೀನಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಸ್ಯಾರಿ. ಇದು ಅಷ್ಟೇ ಸ್ವಲ್ಪ ವೆಯ್ಟ್ ಇದೆ, ಫುಲ್ ಆಲ್ ಓವರ್ ಈ ಥರ ಬುಟ್ಟ ಬಂದಿದೆ. ಹಾಗೆ ಬಾರ್ಡರ್ ನೋಡ್ತಿರ್ಬೋದು, ಮಿಷಿನ್ ವರ್ಕ್ ಮಾಡಿರೋದು ಇದು. ತುಂಬ ಲೈಟಾಗಿ ಚೆನ್ನಾಗಿದೆ, ಒಂಥರ ಸಿಂಪಲ್ಲಾಗೂ ಇದೆ, ಅಂದರೆ ಉಟ್ಕೊಂಡಾಗ ಫುಲ್ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಈ ಒಂದು ಸ್ಯಾರಿನ ಅವ್ರಿಗೆ ತಂದಿದ್ದೀನಿ. ನೋಡಬೇಕು ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಯಾರಿಗೂ ಏನೂ ಕೇಳಿಲ್ಲ, ಆ ಕಲರ್ ಬೇಕಾ, ಈ ಕಲರ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಏನೂ ಕೇಳಿಲ್ಲ. ನಾನು ಓನಾಗಿ ನನಗೆ ಇಷ್ಟ ಆಗಿದ್ದನ್ನು ನಾನು ತೊಗೊಂಬಂದಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗುತ್ತೋ ಗೊತ್ತಿಲ್ಲ. ಇದಾಯಿತು. ನೆಕ್ಸ್ಟು ಈಗ ಬಂದು ನಾನು ಲಾಸ್ಟಲ್ಲಿ ತೋರಿಸ್ತಾ ಇರೋದು ಫೈನಲ್ಲಾಗಿ ಮೈಸೂರು ಸಿಲ್ಕ್ ಸೀರೆ. ನಾನು ತುಂಬ ದಿನದಿಂದ ಆಸೆ ಇತ್ತು ಒಂದು ಮೈಸೂರು ಸಿಲ್ಕ್ ಸೀರೆನ ತಗೋಬೇಕು ಅಂತ. ನಮ್ಮದು ಶಾಪ್ ಓಪನಿಂಗಲ್ಲೇ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆವಾಗ ಸ್ವಲ್ಪ ಅಮೌಂಟೆಲ್ಲ ಶಾಪ್ ಕಡೆನೇ ಹಾಕ್ಬಿಟ್ಟಿದ್ನಲ್ಲ, ಹಂಗಾಗಿ ತಗೊಳಕ್ಕಾಗಿರಲಿಲ್ಲ.
ಅದಕ್ಕೆ ಟೈಮ್ ಇವಾಗ ನೋಡಿ ವರಮಹಾಲಕ್ಷ್ಮಿಗೆ ಕೂಡಿ ಬಂದಿದೆ. ವರಮಹಾಲಕ್ಷ್ಮಿಗಾದರೂ ಉಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಅವಾಗ. ಫೈನಲಿ ಆಯಿತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ನಾನು ಯಾವ ಥರ ಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ಥರ ನಂಗೆ ಸಿಕ್ತು. ನನಗೆ ತ್ರೀ ಡಿ ಕಲರಲ್ಲಿ ಕೂಡ ನೋಡಿದೆ, ನಂಗೆ ತ್ರೀ ಡಿ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಸ್ವಲ್ಪ ಯಾಕೋ ಜಾತ್ರೆ ಜಾತ್ರೆ ಥರ ಅನ್ನಿಸ್ತು. ಹಂಗಾಗಿ ನಾನು ಡಬ್ಬಲ್ ಕಲರಲ್ಲಿ ತೊಗೊಂಡಿದ್ದೀನಿ. ತ್ರೀ ಡಿ ಅಂದರೆ ತ್ರಿಬಲ್ ಕಲರ್ ಬಂದಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಅದರಲ್ಲಿ ಬಾರ್ಡರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ಸ್ವಲ್ಪ ಜಿ ಎಸ್ ಎಮ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಪ್ರೈಸ್ ಎಲ್ಲ ಬಂದು. ನಾನೀಗ ತೋರಿಸ್ತಿರೋದು ಫಸ್ಟು ಅಜ್ಜಿಗೆ ಅಂತ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡೆ. ಅವ್ರಿಗೆ ತುಂಬ ದಿನಗಳ ಆಸೆ ಇದು ಮೈಸೂರು ಸಿಲ್ಕ್ ಸೀರೆ ಒಂದಾದರೂ ಉಡಬೇಕು ಅಂತ. ನಮ್ಮ ಮದುವೆ ಟೈಮಿಂದನೂ ಆಗಿ ಆಗಿರಲಿಲ್ಲ ತಗೊಳಕ್ಕೆ. ಫೈನಲಿ ಇವಾಗ ನಾನು ಕೊಡಿಸಿ ಕೊಡಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಇದೆ. ಅವ್ರಿಗೆ ಈ ಥರ ಚಿಕ್ಕ ಚಿಕ್ಕ ಬಾರ್ಡ್ರಲ್ಲಿ ಸ್ಯಾರೀಸ್ ಇಷ್ಟ. ಮೆತ್ತಗಿರಬೇಕು, ಚಿಕ್ಕ ಬಾರ್ಡ್ರ್ ಇರಬೇಕು, ಅವ್ರದ್ದೇನೇನೋ ಸ್ವಲ್ಪ ಕಾಂಪ್ಲಿಕೇಶನು, ಕಲರ್ಗಳು ಬ್ರೈಟಾಗಿರಬೇಕು. ಅವ್ರದ್ದು ಸ್ವಲ್ಪ ಈ ಥರ ಸೀರೆಗಳೆಲ್ಲ ತಗೊಳ್ಳುವಾಗ ಸ್ವಲ್ಪ ಒಪ್ಪೋದು ಕಷ್ಟ. ನನಗಿಂತ ಸ್ವಲ್ಪ ಕಾಂಪ್ಲಿಕೇಶನ್ ಅಂತಲೇ ಹೇಳ್ಬೋದು. ನಾನೇ ಚೂಸಿ ಅಂದರೆ ನಮ್ಮ ಅಜ್ಜಿ ಇನ್ನೂ ನನಗಿಂತ ಚೂಸಿ. ಹಂಗಾಗಿ ಅವರಿಗೆ ಸೆಲೆಕ್ಟ್ ಮಾಡ್ಕೊಂಡು ನಾನು ಈ ಕಲರ್ನ ತೊಗೊಂಡಿದ್ದೀನಿ, ಟೊಮೊಟೊ ರೆಡ್ಡು. ಅದಕ್ಕೆ ಬ್ಲೂ ಕಲರಲ್ಲಿ ಬಾರ್ಡರ್ನ ಕೊಟ್ಟಿದ್ದಾರೆ. ಆ ಪಲ್ಲು ಮತ್ತು ಬ್ಲೌಸು ಕೂಡ ಬ್ಲೂ ಕಲರಲ್ಲಿ ಬಂದಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಫೋಲ್ಡಿಂಗ್ನ ನಾನು ಬಿಚ್ಚಲ್ಲ, ಯಾಕೆಂದರೆ ಹೊಸ ಸೀರೆನ ಅವರೇ ಬಿಚ್ಚಿ ನೋಡಲಿ ಅನ್ನೋದು ಆಸೆ. ಆ ಊರಲ್ಲಿದ್ದಾರೆ ಈಗ ಸದ್ಯಕ್ಕೆ, ಹಂಗಾಗಿ ಅಣ್ಣ ಬಂದಿದ್ದಾನೆ, ಆ ಊರಿಗೆ ಕೊಟ್ಟು ಕಳಿಸ್ಬಿಡೋಣ ಅಂತ. ನಾವು ಸದ್ಯಕ್ಕೆ ಹೋಗಲ್ಲ, ರೀಸೆಂಟಾಗಿ ಹೋಗಿ ಬಂದ್ವಿ, ಹಂಗಾಗಿ ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ನಾನು ತೋರಿಸ್ತಾ ಇರೋದು ನಿಮಗೆ. ಇದು ಬಂದು ಏಯ್ಟಿ ಜಿ ಎಸ್ ಎಮ್ ಇರೋವಂಥ ಸ್ಯಾರಿ, ತುಂಬಾ ಚೆನ್ನಾಗಿದೆ. ನಾನು ಇನ್ನೊಂದು ಹೇಳಬೇಕು ನಿಮಗೆ, ನಾನಿಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿದು ಪ್ರೈಸ್ನ ಹೇಳ್ತಾ ಇಲ್ಲ, ಸಾರಿ. ಯಾಕೆ ಅಂದರೆ ನಂದು ಅಷ್ಟೇ ಇದನ್ನು ಅಷ್ಟೇ ನಾನು ರಿವೀಲ್ ಮಾಡ್ತಾ ಇಲ್ಲ. ಯಾರಿಗಾದರೂ ನೀವು ತಿಳ್ಕೊಳ್ಳೇಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಹಾಕಿ, ನಾನು ಅಲ್ಲಿ ರಿಪ್ಲೈ ಮಾಡ್ತೀನಿ. ಇಲ್ಲಿ ನಾನು ಪ್ರೈಸ್ನ ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಖುಷಿ ಪಡೋರು ತುಂಬ ಕಡಿಮೆ ಜನ, ಹೊಟ್ಟೆ ಹೊರ್ಕೊಳ್ಳೋರೇ ಜಾಸ್ತಿ ಇರೋದು. ಹಂಗಾಗಿ ಪ್ರೈಸ್ನ ನಾನು ಹೇಳ್ತಿಲ್ಲ, ಇಷ್ಟೊಂದು ದುಡ್ಡಿಂದು ತೊಗೊಂಬಿಟ್ರಾ ಅಂತ ಅಂದ್ಕೊಳ್ಳೋರೇ ಜಾಸ್ತಿ. ಹಂಗಾಗಿ ನನಗೆ ಖುಷಿ ಇದೆ ನಾನು ಕೊಡಿಸ್ತಿರೋದು ಅಂತ. ಹಾಗೆ ನನಗೂ ಇವರು ನಾನು ತೊಗೊಂಡಿರೋದು ಅಷ್ಟೇ, ನಂಗೆ ತುಂಬಾ ಖುಷಿ ಇದೆ. ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ ಅಲ್ವಾ, ನಮ್ಮ ಹತ್ರನೂ ಒಂದು ಈ ಥರ ಮೈಸೂರು ಸಿಲ್ಕ್ ಸೀರೆ ಇರಬೇಕು ಅಂತ. ಹಂಗಾಗಿ ನಾನು ತಗೊಂಡಿದ್ದೀನಿ. ಅದು ಪ್ರೈಸ್ನ ನಾನಿಲ್ಲಿ ರಿವೀಲ್ ಮಾಡ್ತಿಲ್ಲ, ಸಾರಿ. ಹೇಗೆ ಹೇಗಿದೆ ಸೀರೆ ಕಾಂಬಿನೇಷನ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ ಇನ್ನೂ ಒಂದು ಎರಡು ಮೂರು ಕಲರ್ ಇತ್ತು, ಬಟ್ ನಮ್ಮ ಅಜ್ಜಿ ಯಾವಾಗಲೂ ಒಂದು ಸಲ ನಂಗೆ ಹೇಳಿದರು ಈ ಥರ ರೆಡ್ ಕಲರಲ್ಲಿ ಸೀರೆ ತಗೋಬೇಕು. ನನಗೂ ಅಷ್ಟೇ, ನೀನು ಒಂದು ರೆಡ್ ಕಲರಲ್ಲಿ ತಗೋ ಅಂತ ಹೇಳ್ತಿರ್ತಾರೆ. ನನ್ನ ಮಗಳಿಗೂ ಒಂದು ರೆಡ್ ಕಲರ್ ಫ್ರಾಕ್ ಕೊಡಿಸು ಅಂತ ಹೇಳ್ತಿರ್ತಾರೆ. ಅವ್ರಿಗೆ ರೆಡ್ ಕಲರ್ ಇಷ್ಟ ಅಂತ ನನಗೆ ಅನಿಸಿತ್ತು. ಹಂಗಾಗಿ ಕಾಂಬಿನೇಷನ್ ಸಖತ್ತಾಗಿ ಸಿಕ್ತು, ಹಾಗಾಗಿ ಇದನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟು. ಇದು ಬಂದು ಸ್ಟಾರ್ಟಿಂಗ್ ರೇಂಜು ಮೈಸೂರು ಸಿಲ್ಕಲ್ಲಿ. ಅವ್ರಿಗೆ ಸಾಕು ಇಷ್ಟು ತೆಳುವಾಗಿ ಅವ್ರು ಕೇಳಿದ ಥರನೇ ಸಿಂಪಲ್ ಬಾರ್ಡರಲ್ಲಿ ಸಿಕ್ತು. ಬಟ್ ಇದು ಮಾವಿನಕಾಯಿ ಸಿಕ್ಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನಿಸ್ತು ನನಗೆ. ಬಟ್ ಅಲ್ಲಿ ತುಂಬ ಜಾಸ್ತಿ ಆಪ್ಷನ್ಸ್ ಇರಲಿಲ್ಲ, ನಮಗೂ ಅಷ್ಟು ಇನ್ನೂ ಜಾಸ್ತಿ ನೋಡುವಷ್ಟು ಪೇಷನ್ಸ್ ಇರಲಿಲ್ಲ. ಹಂಗಾಗಿ ಓಕೆ ಇದೆ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ, ತೊಗೊಂಬಂದೆ. ಇದು ಬಿಟ್ಟು ನೆಕ್ಸ್ಟು ನಂದು ತುಂಬಾ ಜಾಸ್ತಿ ನೋಡಿದೆ ಅಂತಲೇ ಹೇಳ್ಬೋದು. ತುಂಬ ಯೋಚನೆ ಮಾಡಿ ಫೈನಲಾಗಿ ಸೆಲೆಕ್ಟ್ ಮಾಡಿಕೊಂಡೆ ಈ ಸೀರೆ. ನನ್ನ ಮೈ ಮೇಲೆಲ್ಲ ಏನೂ ಹಾಕಿ ನೋಡೂ ಇಲ್ಲ, ಇಲ್ಲೂ ಕೂಡ ಮೈ ಮೇಲೆ ಹಾಕಿ ತೋರಿಸ್ತಾ ಇಲ್ಲ. ಲಕ್ಷ್ಮಿಗೆ ಉಡ್ಸೋಣ ಅಂದ್ಕೊಂಡು ಈ ಥರ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಡಾರ್ಕ್ ವೈನ್ ಕಲರು ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಸ್ಕೈ ಬ್ಲೂ ಕಲರ್ ಬಂದಿದೆ. ಈ ಕಾಂಬಿನೇಷನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಸ್ಯಾರಿ ಇದು ಸ್ವಲ್ಪ ವೇಟ್ ಇದೆ. ಇದು ಬಂದು one twenty G S M ಅಲ್ಲಿ ಇರೋವಂಥ ಸ್ಯಾರಿ. ತ್ರೀ ಡಿ ಕಲರಲ್ಲಿ ನೋಡಿದೆ ನಾನು ಫಸ್ಟು, ಅಷ್ಟು ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಬ್ಲೌಸು ಮತ್ತು ಬಾರ್ಡರು ಎಲ್ಲ ಒಂದೇ ಕಲರ್ ಜಾಸ್ತಿ ಅಂತ ಜಾತ್ರೆ ಜಾತ್ರೆ ಥರ ಆಗ್ಬಿಡುತ್ತೇನೋ ಅನ್ನಿಸ್ತು ನಂಗೆ. ಆದಷ್ಟು ಡೀಸೆಂಟಾಗಿರೋದು ಇಷ್ಟ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರಿಗೂ ಅಷ್ಟೇ, ಉಟ್ಕೊಂಡಾಗ ಅವ್ರಿಗೆ ಡೀಸೆಂಟಾಗಿ ಕಾಣಿಸ್ಬೇಕು ಕಲರ್ಸ್ಗಳು. ಅದು ಸ್ವಲ್ಪ ಜಾಸ್ತಿ ಅನ್ನಿಸ್ತು ನನಗೆ. ಪರ್ಪಲಲ್ಲೇ ಇತ್ತು, ಬಟ್ ಬಾರ್ಡರೆಲ್ಲ ಹೆವಿ ಮೂರು ಮೂರು ಕಲರ್ ಇದ್ದಿದ್ದರಿಂದ ನಂಗೆ ಅದು ಸ್ವಲ್ಪ ಓವರ್ ಆಯಿತು ಅನ್ನಿಸ್ತು. ಹಂಗಾಗಿ ನಾನು ಸಿಂಪಲಾಗಿ ಇದನ್ನು ತಗೊಂಡೆ. ಇದ್ರ ಅಷ್ಟೇ ಬ್ಲೌಸ್ ಬಂದು ಸ್ಕೈ ಬ್ಲೂ ಬಂದಿದೆ, ಪಲ್ಲುನೂ ಅಷ್ಟೇ ಸ್ಕೈ ಬ್ಲೂ ಕಲರಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ, ವೆಯ್ಟ್ ಕೂಡ ಇದೆ, ಹಾಗೆ ಮಾರ್ಕ್ ಕೂಡ ಇದೆ, K S I C mark ಕೂಡ ಇದೆ ಇದರಲ್ಲಿ ನೋಡ್ಬೋದು. ಸ್ಕ್ಯಾನರ್ ಎಲ್ಲ ಕೊಟ್ಟಿದ್ದಾರೆ. ಸ್ಯಾರಿ ಒರ್ಜಿನಲ್ಲ ಇಲ್ವಾ ಅಂತ ನಾವಿಲ್ಲಿ ಸ್ಕ್ಯಾನ್ ಮಾಡಿ ಚೆಕ್ ಮಾಡ್ಕೋಬೋದು. ಹೇಗಿದೆ ಕಲರ್ ಕಾಂಬಿನೇಷನ್ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಮೊನ್ನೆ ನಮ್ಮದು ಶಾಪ್ ಓಪನಿಂಗಲ್ಲಿ ಉಟ್ಟಿದ ಸೀರೆ ಕಲ್ಲೂರಲ್ಲಿ ತೊಗೊಂಡಿದ್ದು, ಅದು ಸೆಮಿ ಮೈಸೂರು ಸಿಲ್ಕ್, ಒರ್ಜಿನಲ್ ಅಲ್ಲ. ಅದನ್ನೇ ತುಂಬ ಜನ ಕೇಳಿದ್ರು, ತುಂಬ ಚೆನ್ನಾಗಿದೆ ಸ್ಯಾರಿ ಇದು ಮೈಸೂರು ಸಿಲ್ಕಾ ಅಂದ್ಬಿಟ್ಟು. ಅದಕ್ಕೆ ಕೊಟ್ಟಿದ್ದು ನಾನು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸು. ಅದನ್ನು ಎಷ್ಟೊಂದು ಜನ ಇದು ಹದಿನೈದು ಸಾವಿರದ್ದು ಮೈಸೂರು ಸಿಲ್ಕ್ ಸೀರೆನಾ ಅಂತೆಲ್ಲ ಕೇಳ್ತಿದ್ರು. ನನಗೆ ಇಲ್ಲ ಅದೇ ಅಂತ ನಾನು ಹೇಳ್ಬೋದಿತ್ತು, ಅಂದರೆ ಯಾರೂ ನಮ್ಮದೇನು ಬಂದು ಚೆಕ್ ಮಾಡೋಕ್ಕಾಗಲ್ಲ. ಇಲ್ಲ ನಾನು ಕೇಳಿದವ್ರಿಗೆಲ್ಲ ಹಾಗೇನೇ ಹೇಳಿರೋದು, ಕಲ್ಲೂರಲ್ಲಿ ತೊಗೊಂಡಿದ್ದು eight hundred rupees semi silk ಅಂತಲೇ. ಬಟ್ ಅದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವತ್ತು. ಹಾಗಾಗಿ ಅದು ಎಷ್ಟೊಂದು ಜನ ಕೇಳಿದ್ರು. ಹಂಗಾಗಿ ಒರ್ಜಿನಲ್ ಮೈಸೂರು ಸಿಲ್ಕ್ ಸೀರೆ ಒಂದಾದರೂ ತಗೊಳ್ಳೇಬೇಕು ಅಂತ ನನಗೆ ಅನಿಸಿತ್ತು. ಫೈನಲಿ ತಗೊಂಡಿದ್ದೀನಿ. ಹೇಗಿದೆ ಕಲರ್ ಕಾಂಬಿನೇಷನ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ ಲಕ್ಷ್ಮಿಗೆ ಉಡಿಸುವಾಗ ಇದನ್ನು ನಾನು ಫುಲ್ಲು ಹೇಗಿದೆ ಸ್ಯಾರಿ ಅಂದ್ಬಿಟ್ಟು ರಿವೀಲ್ ಮಾಡ್ತೀನಿ. ಏನಿಲ್ಲ, ಜಸ್ಟ್ ಫುಲ್ ಆಲ್ ಫುಲ್ ಸೀರೆ ಇದೇ ಥರ ಪ್ಲೈನ್ ಇದೆ, ಬಾರ್ಡರ್ ಬಂದಿದೆ, ಮತ್ತು ಬ್ಲೌಸ್ಗೂ ಕೂಡ ಇಷ್ಟೇ ಬಾರ್ಡರ್ ಇರೋದು. ಸ್ವಲ್ಪ ವರ್ಕ್ ಮಾಡಿಸ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊತೀನಿ ಆಮೇಲೆ. ಹಾಗೆ ಸ್ಯಾ ಇದು ಸೆರಗು ಕೂಡ ಸ್ಕೈ ಬ್ಲೂ ಕಲರಲ್ಲೇ ಬಂದಿದೆ. ಇದ್ರದ್ದು ಅಷ್ಟೇ ಪ್ರೈಸ್ ನಾನು ಹೇಳ್ತಾ ಇಲ್ಲ, ಸಾರಿ. ಇದು ವೆಯ್ಟ್ ಬಂದು one twenty G S ಎಮ್ಮಲ್ಲಿ ಈ ಸ್ಯಾರಿ ಬಂದಿದೆ.
ಅದು ಅದ್ರ ಬಗ್ಗೆ ಐಡಿಯಾ ಇರೋರಿಗೆ ಪ್ರೈಸ್ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ, ಬಟ್ ನಾನಿಲ್ಲಿ ಹೇಳ್ತಿಲ್ಲ. ನಿಮಗೆ ಯಾರಿಗಾದರೂ ಬೇಕು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೇ ಥರ ಅಂದರೆ, ನೀವೇನಾದರೂ ಚಿಕ್ಕಪೇಟೆ ಕಡೆ ಹೋಗ್ತೀರಾ ಅಂದರೆ ನೀವು ಕೂಡ ಈ ಶಾಪ್ನ ವಿಸಿಟ್ ಮಾಡ್ಬೋದು. ಸುದರ್ಶನ್ ಸಿಲ್ಕ್ ಪಕ್ಕದ ರೋಡಲ್ಲೇ ಒಂದು ಸ್ವಲ್ಪ ಒಳಗಡೆ ಹೋಗಬೇಕು, ಅಲ್ಲಿ ಈ ಶಾಪು ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಪ್ರೈಸು ವೈಸು ಆಗಿರ್ಬೋದು, ಹೀಗೆ ಕ್ವಾಲಿಟಿ ವೈಸು, ಕಲ್ಲರ್ಸು ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ದೊಡ್ಡ ಬರೀ ದೊಡ್ಡ ದೊಡ್ಡ ಶೋರೂಮ್ಗಳು ಅಂತಲೇ ಹೋಗೋದಕ್ಕಿಂತ ಈ ಥರ ಚಿಕ್ಕ ಪುಟ್ಟ ಶಾಪ್ಗಳಿಟ್ಟಿರೋರ್ಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಅನ್ನಿಸ್ತು. ಬೇಕಿದ್ದರೆ ಹೋಗ್ಬೋದು ನೀವು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ, ನಿಮಗೇನಾದರೂ ಡೀಟೇಲ್ಸ್ ಬೇಕು ಅಂದರೆ ನೀವು ಅವ್ರನ್ನ ವಿಚಾರಿಸ್ಕೊಳ್ಳಿ. ಅಷ್ಟೇ. ಈಗ ನಾನು ಇಲ್ಲಿ ಈ ವಿಡಿಯೋ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶಾಪಿಗೆ ಹೋದ್ಮೇಲೆ ಅಲ್ಲಿ ಕಾವ್ಯ ಅವ್ರು ತಗೊಂಡಂಥ ಸ್ಯಾರೀಸ್ನ ಅಲ್ಲಿ ನಾನು ತೋರಿಸ್ತೀನಿ. ಅವರು ಕೂಡ ಒಂದು ಮೈಸೂರು ಸಿಲ್ಕು ಮತ್ತು ಬೇರೆದೆಲ್ಲ ಸ್ವಲ್ಪ ತಗೊಂಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಮತ್ತೆ ಸಿಗ್ತೀನಿ. ಹೊಟ್ಟೆ ಉರಿ ಹೊಟ್ಟೆ ಉರಿ. ಹಾಂ, ಕಾವ್ಯ ಅವ್ರು ಬಂದಿದ್ರು ಕ್ಲಾಸ್ಗೆ ಇವತ್ತು. ಸೀರೆ ತಗೊಬರಕ್ಕೆ ಹೇಳಿದ್ದೆ, ತಂದಿದ್ದಾರೆ. ಅವ್ರು ಯಾವ್ಯಾವ ಥರ ಸೀರೆನ ತಗೊಂಡ್ರು ಅಂತ ಕೂಡ ಈಗಾಗೆ ತೋರಿಸ್ಬಿಡ್ತೀನಿ. ತೋರಿಸಿ ಕಾವ್ಯ, ಮೊದಲನೇ ಸೀರೆ ಯಾವ್ದು?
ಮೊದಲನೇ ಸೀರೆ ತಗೊಂಡ ಸೀರೆನ
ಇದು ನಾನು ಪರ್ಪಲ್ ತೋರಿಸಿದ್ನಲ್ಲ, ಅದರಲ್ಲೇ ಅವರು ಸ್ಕೈ ಬ್ಲೂ ಕಲರ್ನ ತಗೊಂಡ್ರು. ತುಂಬಾನೇ ಚೆನ್ನಾಗಿದೆ, ಜಾರ್ಜೆಟ್ ಮೆಟೀರಿಯಲ್ ಇದು. ಫುಲ್ಲು ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಬರುತ್ತೆ. ಬ್ಲೌಸು ಕೂಡ ಸೇಮ್ ಕಲರಲ್ಲೇ ಬಂದಿದೆ, ಈ ಥರ ಬ್ಲೌಸ್ ಬಂದಿದೆ. ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ ಇದು. ಯಾವ ಕಲರ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಸ್ಯಾರಿ ಪ್ರೈಸು ಅಷ್ಟೇ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ, ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ನಾನು ರಿಟೇಲ್ ಶಾಪಲ್ಲಿ ಒಂದ್ಸಲ ಕೇಳಿದ್ದೆ, ತೌಸಂಡ್ ಟೂ ಹಂಡ್ರೆಡ್ ಏನೋ ಹೇಳಿದರು. ಎರಡು ಸೀರೆ ಬರುತ್ತೆ ಆ ಪ್ರೈಸಿಗೆ, ಆರಾಮಾಗಿ ತಗೋಬೋದು. ಇದರಲ್ಲೇ ಇವರು ಮೂರು ಸೀರೆಗಳನ್ನ ತಗೊಂಡಿದ್ದಾರೆ. ಯಾರ್ಯಾರು ಮೂರು?
ಮೂರು, ಒಂದು ನಮ್ಮ ಅಕ್ಕಂಗೆ, ಒಂದು ನನಗೆ, ಮತ್ತೆ ಒಂದು ನಮ್ಮ ಅಮ್ಮಂಗೆ.
ಅವ್ರ ಅಮ್ಮಂಗೆ ಒಂದು, ಅವ್ರ ಅಕ್ಕಂಗೊಂದು, ಹಾಗೆ ಅವ್ರಿಗೊಂದು ಅಂತ ಮೂರು ಸೀರೆಗಳನ್ನ ಒಂದೇ ಪ್ಯಾಟರ್ನ್ ಅಲ್ಲಿ ತಗೊಂಡಿದ್ದಾರೆ. ಸ್ವಲ್ಪ ಡಿಸೈನ್ಗಳು ಬೇರೆ ಬೇರೆ ಇದೆ ಅಷ್ಟೇ, ಸ್ವಲ್ಪ ಡಿಸೈನ್ಗಳು ಬೇರೆ ಬೇರೆ ಇದೆ ಅಷ್ಟೇ. ನೆಕ್ಸ್ಟ್ ಸ್ಯಾರಿ ಬಂದು ಈ ತರ ಇದೆ. ಇದು ಅಷ್ಟೇ ಸೇಮ್ ಮೆಟೀರಿಯಲ್ಲು, ಕಲರ್ ಮತ್ತೆ ಮಧ್ಯದಲ್ಲಿ ಬಂದಿರೋಂಥ ಡಿಸೈನ್ ಸ್ವಲ್ಪ ಚೇಂಜ್ ಇದೆ. ತುಂಬಾ ಜನ ಇಷ್ಟಪಟ್ರು ಈ ಕಲರ್ನ. ಒಂಥರ ಪಿಂಕು ಅಲ್ಲ ರೆಡ್ಡು ಅಲ್ಲ, ಹೊಸ ಕಲರ್ ಇದು, ಚೆನ್ನಾಗಿದೆ.
ಪಿಂಕಿಶ್ ಪಿಂಕಿಶ್
ವೆಯ್ಟು ಅಷ್ಟೇ ಚೆನ್ನಾಗಿದೆ. ಇದರಲ್ಲಿ ಸಿಲ್ವರ್ ಮಿಕ್ಸ್ ಮಾಡಿದ್ದಾರೆ, ಇದು ಗೋಲ್ಡ್ ಕಲರ್ ಅಲ್ಲಿ ಇದೆ. ಇದು ಅವ್ರ ಅಮ್ಮಂಗೆ ಅಂದ್ಬಿಟ್ಟು ತಗೊಂಡ್ರು. ಯಾವ ಕಲರ್ ಚೆನ್ನಾಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನೀವು ಕೂಡ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಇನ್ನೊಂದು, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ತ್ರೀ ಲೇಯರ್ ಅಲ್ಲಿ ಬಾರ್ಡರ್ ಬಂದಿದೆ. ಇದು ಯಾವ್ದು ಇದು ಬಾರ್ಡರ್ಗೆ ಈ ತರ ತ್ರೀ ಲೇಯರ್ಸ್ ನ ಕೊಟ್ಟಿದ್ದಾರೆ. ಸೇಮ್ ಇದು ಸಿಲ್ವರ್ ಶೇಡ್ ಅಲ್ಲಿ ಇದೆ, ಡಾರ್ಕ್ ವೈನ್ ಕಲರ್. ಇದು ಅವ್ರಿಗೆ ಅಂದ್ಬಿಟ್ಟು ತಗೊಂಡ್ರು. ಮಾನಸ್ ಅವರು ಇದೇ ಪ್ಯಾಟರ್ನ್ ಅಲ್ಲಿ blue, navy blue colour ನ ತಗೊಂಡ್ರು.
Blue colour, navy blue colour.
ಸೇಮ್ ಪ್ರೈಸ್, ಎಲ್ಲಾ ಸ್ಯಾರಿಗಳು ಸೇಮ್ ಫೈವ್ ಫಿಫ್ಟಿ ರುಪೀಸು. ಈ ತರ ಬರುತ್ತೆ ಇದು. ಬ್ಲೌಸ್ ಎಲ್ಲ ಸೇಮೇ ಇದೆ. ಈ ತರ ಫುಲ್ ಸಿಲ್ವರ್ ಅಲ್ಲಿ ಬ್ಲೌಸ್ ಬಂದಿದೆ. ಇದನ್ನಾದ್ರೂ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ಸಿಲ್ವರ್ ಕಲರ್ ಅಲ್ಲಿ ರೆಡಿ ಬ್ಲೌಸ್ ಬೇಕಾದ್ರೂ ತಗೋಬಹುದು. ನೆಕ್ಸ್ಟ್ ಬಂದು ಮೈಸೂರು ಸಿಲ್ಕ್ ಸೀರೆ. ಕಾವ್ಯ ಅವ್ರು ಕೂಡ ಒಂದು ಸೀರೆನ ತಗೊಂಡಿದ್ದಾರೆ. ಒಂದೇ ಬಾಕ್ಸ್, ಇನ್ನೊಂದು ಬಾಕ್ಸ್ ಈ ತರ ಇದೆ. ತ್ರೀ ಡಿ ಕಲರ್ ಅಲ್ಲಿ ತಗೊಂಡ್ರು. ಅಂದ್ರೆ ಇದ್ರಲ್ಲಿ ಕಲರ್ ಆಪ್ಷನ್ ಇರ್ಲಿಲ್ಲ, ಇದ್ದಿದ್ದು ಇದು ಒಂದೇ ಪೀಸು. ಅದೇ ಇಷ್ಟ ಆಯ್ತು ಅಂದ್ಬಿಟ್ಟು ಅವ್ರು ತಗೊಂಡ್ರು. ಗ್ರೀನು ಮತ್ತೆ ನೆವಿ ಬ್ಲೂ ಮತ್ತೆ ಬಾರ್ಡರ್ ಅಲ್ಲಿ ವೈನ್ ಕಲರ್ ಇದೆ. ಏಯ್ಟಿ ಗ್ರಾಮ್ಸ್ ಅಲ್ಲ, Eighty grams ಇದೆ ಇದು.
Eighty grams.
ಫುಲ್ ಬಿಚ್ಚಲ್ಲ. ಅವ್ರದ್ದು ಕೂಡ ಹಬ್ಬಕ್ಕ ಸುಮ್ಮನೆ ಇರ್ಲಿ ಅಂತ ತಗೊಂಡಿದ್ದಾರೆ. ಯಾವಾಗ ಸ್ಟಿಚ್ ಮಾಡಿಸ್ತಾರೆ ಗೊತ್ತಿಲ್ಲ, ಹಂಗಾಗಿ ನಾನು ಫುಲ್ಲು ಫೋಲ್ಡಿಂಗ್ ಎಲ್ಲ ಏನು ಓಪನ್ ಮಾಡಕ್ ಹೋಗಲ್ಲ. ಬ್ಲೌಸ್ ಬಂದು ಈ ತರ ನೆವಿ ಬ್ಲೂ ಕಲರ್ ಅಲ್ಲಿ ಬಂದಿದೆ. ಈ sari price five thousand eight hundred rupees ಆಯ್ತು. ಈ ಸೀರೆ ಬಂದು ಏಯ್ಟಿ ಗ್ರಾಮ್ಸ್ ಇದೆ. ಹೇಗಿದೆ ಕಲರ್ ಕಾಂಬಿನೇಷನ್ ಅಂದ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಸಿಂಗಲ್ ಪಿನ್ ಮಾಡ್ಕೊಳಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ನಾವು ನಾರ್ಮಲ್ ಆಗಿ ಸ್ಯಾರಿ ಪಿನ್ ಮಾಡ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್. ಒಂದೇ ಒಂದು ಪೀಸ್ ಇತ್ತು. ನೆಕ್ಸ್ಟ್ ಬಂದು ಇದು ಅವರು ಇದು ಅವರ ಅತ್ತೆ ಮನೆಗೆ ಅಂದ್ಬಿಟ್ಟು, ಅವ್ರ ಅತ್ತೆಗೆ ಅಂತ ಅವ್ರು ತಗೊಂಡಿದ್ದಾರೆ, ವರಮಹಾಲಕ್ಷ್ಮಿ ಉಡ್ಸಕ್ಕೆ ಅಂದ್ಬಿಟ್ಟು. ಟೊಮೊಟೊ ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಇದೆ. ಫುಲ್ಲು ಸ್ಯಾರಿ ಇದೆ ತರ. ಇದು ಸೆಮಿ ಸಿಲ್ಕ್ ಸ್ಯಾರಿ. ಪ್ರೈಸ್
Price two thousand.
ಇದಕ್ಕೆ ಅವರು ಟೂ ಪಾಯಿಂಟ್ ಫೈವ್ ಹೇಳಿದ್ರು, ಬಟ್ ನಾವೆಲ್ಲ ಸೀರೆಗಳನ್ನ ಒಂದೇ ಸಲ ತಗೊಂಡ್ವಲ್ಲ ಅಂದ್ಬಿಟ್ಟು ಟೂ ತೌಸಂಡ್ಗೆ ಲಾಸ್ಟ್ಗೆ ಕೊಟ್ಟರು. ಬ್ಲೌಸ್ ಬಂದು ಈ ತರ ಫುಲ್ ಗ್ರೀನ್ ಅಲ್ಲಿ ಕೊಟ್ಟಿದ್ದಾರೆ, ಪ್ಲೈನು. ಬಾರ್ಡರ್ ಮಾತ್ರ ಈ ತರ ಕಾಪರ್ ಅಲ್ಲಿ ಬಾರ್ಡರ್ ಬಂದಿದೆ. ಇನ್ನು ಸೆರಗು ಬಂದು ಈ ತರ ಫುಲ್ ಗ್ರೀನ್ ಅಲ್ಲಿ ಇದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಲಕ್ಷ್ಮಿ ಗುಡ್ಸೋದಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅವರು ಈ ಸೀರೆನ ತಗೊಂಡ್ರು. ಇಷ್ಟೇ ಅಲ್ಲ?
ಹ್ಮ್.
ಇಷ್ಟೇ ನಾವು ಫೈನಲ್ ಆಗಿ ಸ್ಯಾರಿನ ಶಾಪಿಂಗ್ ಮಾಡಿದ್ದು ಇಷ್ಟು ಸ್ಯಾರಿಗಳು. ನೋಡಿದ್ರಿ ಅಲ್ವಾ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಬೋದು.
ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ದೀರಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರು ಮಾಡಿಲ್ಲ ಅಂದರೆ ನೀವು ಕೂಡ ಆದಷ್ಟು ಬೇಗ ಹೋಗಿ ಶಾಪಿಂಗ್ನ ಮಾಡ್ಕೊಂಬನ್ನಿ. ಯಾಕೆಂದರೆ ಹಬ್ಬ ಅರ್ಥ ಹತ್ರ ಬರ್ತಾ ಬರ್ತಾ ಎಲ್ಲ ಕಡೆ ತುಂಬಾ ಜನ ಇರ್ತಾರೆ. ಲಾಸ್ಟ್ ಮೂಮೆಂಟಲ್ಲಿ ಹೋದಾಗ ಯಾವುದೋ ಒಂದು ಅಂತ ತೊಗೊಂಬರೋ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ಆದಷ್ಟು ಬೇಗ ಶಾಪಿಂಗ್ನ ಮಾಡಿ ಮುಗಿಸ್ಕೊಂಡ್ರೆ ಅದ್ರದ್ದು ಒಂದು ಟೆನ್ಷನ್ ಕಡಿಮೆ ಆಗುತ್ತೆ, ಬೇರೆ ಕೆಲಸಗಳನ್ನೆಲ್ಲ ಆರಾಮಾಗಿ ಮಾಡ್ಕೋಬೋದು ಅಂತ. ನಮ್ಮ ಶಾಪಿಂಗ್ ಅಂತೂ ಫೈನಲಿ ಮುಗೀತು. ಅದೊಂದು ಸೀರೆ ತಗೋಬೇಕಿತ್ತು ಅನ್ನೋದೊಂದು ದೊಡ್ಡ ಟೆನ್ಷನ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾವು ತೊಗೊಂಬಂದಂಥ ಸ್ಯಾರಿಗಳೆಲ್ಲ ನಮಗೆ ತುಂಬಾ ಇಷ್ಟ ಆಗಿದೆ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.